ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಮುಂಬರಲಿರುವಂಥ P S T R, G P S T R, H S T R ಪರೀಕ್ಷೆಗೆ ಮಹಿಳೆಯರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಯಾರದ್ದ ತೆಗೆಸ್ಕೊಳ್ಬೇಕು, ಅಥವಾ ಗಂಡಂದೋ ಅಥವಾ ತಂದೆಯದು. ಇದು ಭಾಳ ಒಂದು ಪ್ರಾಬ್ಲಮ್ ಆಗಿತ್ತು last time T E T G P S T R two thousand twenty two ಅಲ್ಲಿ. ಇನ್ನೂ ಸಹಿತ ಅದು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವಂಥದ್ದು, ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಫೈನಲ್ ಡಿಸಿಷನ್ ಆಗಿಲ್ಲ. ಆದ್ರೂ ಸಹಿತ ನೀವು ಯಾವುದನ್ನ ಒಂದು ತೆಗೆಸ್ಕೊಂಡ್ರೆ ಒಂದು ಬೆಟರ್ ಅನ್ನುವಂಥದನ್ನ ಇದರಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಇದು Vidyasharade ಒಂದು ಆನ್ಲೈನ್ ಕ್ಲಾಸಸ್ ಹೊಸ ಬ್ಯಾಚ್ ಕೋರ್ಸು. ಈ ಒಂದು ಬ್ಯಾಚ್ ಕೋರ್ಸಲ್ಲಿ T E T, G P S T R, H S T R ಒಂದು ಕಂಬೈನ್ ಬ್ಯಾಚ್ ಕೋರ್ಸ್ ಆಗಿರುತ್ತೆ. ಪ್ರತಿದಿನ ಲೈವ್ ಆನ್ಲೈನ್ ತರಗತಿಗಳು, ಉಚಿತ ಪಿ ಡಿ ಎಫ್ ನೋಟ್ಸು, ಹಿಂದಿನ ಪರೀಕ್ಷೆಗಳ ಒಂದು ಪ್ರಶ್ನೋತ್ತರಗಳು ಮತ್ತು ಲೈವ್ ಕ್ಲಾಸ್ ಅಟೆಂಡ್ ಆಗದವ್ರಿಗೆ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಲಭ್ಯ ಇರುವಂಥದ್ದು. ಇದು ಟೀಚ್ಮೆಂಟ್ ಆ್ಯಪು. ಇದರಲ್ಲಿ ನಿಮಗೆ ರೆಕಾರ್ಡಿಂಗ್ ಕ್ಲಾಸು ಇರುತ್ತೆ, ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಅವೈಲೇಬಲ್ ಇರುತ್ತೆ. ಆಮೇಲೆ ಸ್ಟಡಿ ಮಟೀರಿಯಲ್ ಇರುತ್ತೆ, ಟೆಸ್ಟ್ಸ್ ಇರುತ್ತೆ. ಈ ಬ್ಯಾಚ್ ಕೋರ್ಸ್ಗೆ ನೀವು ಜಾಯಿನ್ ಆಗ್ಬೋದು. ಈಗ ನೋಡ್ರಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನೋಡ್ರಿ, ಯಾವಾಗಲೂ ನಾವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ನಾವು ಒಂದು ಅಪ್ಲಿಕೇಶನ್ ಅನ್ನ ಏನ್ ಹಾಕ್ತಿರ್ತೀವಲ್ಲ, ಈ ಅಪ್ಲಿಕೇಶನ್ ಅನ್ನ ಹಾಕುವ ಒಂದು ಕೊನೆಯ ದಿನಾಂಕ, ಕೊನೆಯ ಒಂದು ದಿನಾಂಕದ ಒಳಗೆ ಏನ್ ಮಾಡ್ಬೇಕು ಅಂದ್ರೆ ತೆಗಿಸಿಟ್ಕೋಬೇಕು. ಅಂದ್ರೆ ಇನ್ನ ಕಾಲ್ಫರ್ಮ್ ಆಗಿಲ್ಲ, ಈಗಲೇ ತೆಗಿಸ್ಬೇಕು ಅಂದ್ರೆ ತೆಗಿಸ್ಬೋದು. ಯಾಕಂದ್ರೆ ನೀವು ತೆಗೆಸಿರುವಂತ ಒಂದು ಅಪ್ಲಿಕೇ ಜಾತಿ ಆದಾಯ ಪ್ರಮಾಣ ಪತ್ರ ಐದು ವರ್ಷಗಳ ಒಂದು ವ್ಯಾಲಿಡಿಟಿಯನ್ನು ಹೊಂದಿರುತ್ತೆ. ಐದು ವರ್ಷ S C S T ಅವ್ರಿಗೆ ಲೈಫ್ ಟೈಮ್ ಇರುತ್ತೆ, ಉಳಿದಂತವ್ರಿಗೆ ಐದು ವರ್ಷ ಇರುತ್ತೆ. ಇನ್ನು ಆದಾಯ ಎಷ್ಟಿರ್ಬೇಕು ಅಂದ್ರೆ ಎಂಟು ಲಕ್ಷದ ಒಂದು ಮಿತಿಯೊಳಗೆ ಒಂದು ಆದಾಯ ಇರಬೇಕು. ಎಂಟು ಲಕ್ಷದ ಮಿತಿಯೊಳಗೆ ಇತ್ತು ಅಂತಂದ್ರೆ ನಿಮಗೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಯಾರಿಗೂ ಜಾಬ್ ಇಲ್ಲ ಅಂತಂದ್ರೆ ನೀವು ತೆಗಿಸ್ಕೋಬಹುದು. ಇನ್ನು ಮದುವೆ ಆದ ನಂತರ ಮಹಿಳೆಯರು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಕೋಬೇಕಾ ಅಥವಾ ಬೇಡವಾ, ಇದೊಂದು ಸಾಕಷ್ಟು ಸಮಸ್ಯೆ ಆಗಿರುವಂಥದ್ದು. ನೀವು ಮದುವೆ ಆದ ನಂತರ ಈಗ ಎಲ್ಲ ಒಂದು ಯಾವುದೇ ಸೌಲಭ್ಯವನ್ನ ಪಡಿಬೇಕಾದ್ರೂ ಸಹಿತ ಒಂದು ಕಂಪ್ಲೀಟ್ ಆಗಿ ಆಧಾರ್ ಕಾರ್ಡನ್ನ ಒಂದು ಅಪ್ಡೇಟ್ ಮಾಡ್ಕೋಬೇಕು. ನಿಮ್ಮ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಹಚ್ಚಿ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡ್ಕೊಂಡ ನಂತರ ಒಂದು ನಿಮ್ಮ ಸರ್ಟಿಫಿಕೇಟ್ ಅಲ್ಲಿರುವಂತ ನಿಮ್ಮ ತಂದೆಯ ಒಂದು ಅಡ್ರೆಸ್ಸು, ವಿಳಾಸ ಎಲ್ಲ ಚೇಂಜ್ ಆಗತ್ತೆ, ನಿಮ್ಮ ಗಂಡಂದ್ ಬರುತ್ತೆ. ಯಾಕಂದ್ರೆ ನೀವು ಮ್ಯಾರೇಜ್ ಸರ್ಟಿಫಿಕೇಟ್ ಕೊಟ್ಟಲ್ಲಿ ಆಧಾರ್ ಕಾರ್ಡ್ ಚೇಂಜ್ ಮಾಡ್ಕೊಂಡಿರ್ತೀರ. ನಿಮ್ಮ ಒಂದು ಎಲ್ಲ documents S S L C ಆಗಿರ್ಬೋದು, P U C, degree, B Ed, D Ed ಯಾವುದೇ ಇದ್ರೂ ಸಹಿತ ಅದರಲ್ಲಿ ನಿಮ್ಮ ತಂದೆಯ ಒಂದು ಅಡ್ರೆಸ್ ಇರುತ್ತೆ, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಯಾಕೆ ಲಾಸ್ಟ್ ಟೈಮು ಇದನ್ನ ಫೇಸ್ ಮಾಡಿದ್ದಾರೆ ಬಹಳಷ್ಟು ಜನ. ಮತ್ತು ಶಾಲಾ ದಾಖಲೆಗಳಲ್ಲಿ ಶಾಲಾ ದಾಖಲೆಗಳಲ್ಲಿ ತಂದೆಯ ಒಂದು ಹೆಸರೇ ಇರುತ್ತೆ, ಅಡ್ರೆಸ್ಸೇ ಇರುತ್ತೆ ಮತ್ತು ಅದಕ್ಕೇನಾದ್ರೂ ಪ್ರಾಬ್ಲಮ್ ಆಗತ್ತಂದ್ರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ನಿಮಗೆ ಒಂದು ಜಾಬ್ ಸಿಕ್ಕ ನಂತರ ನೀವು ಗಂಡನ ಒಂದು ಆದಾಯ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಹಚ್ಚಬೇಕಾಗಿರುತ್ತೆ. ಮತ್ತು ಯಾರೆಲ್ಲ ಒಂದು ತಂದೆಯ ಒಂದು ಆದಾಯ ಪ್ರಮಾಣ ಪತ್ರವನ್ನು ಹಚ್ಚಿದ್ರು, ವಿಳಾಸವನ್ನು ಕೊಟ್ಟಿದ್ರು, ಅವರಿಗಾಗಲೇ ಕೋರ್ಟಲ್ಲಿ ಕೇಸನ್ನು ಅನುಭವಿಸ್ತಾ ಇದ್ದಾರೆ. ಅದು ಇನ್ನೂ ಫೈನಲ್ ಆಗಿಲ್ಲ, ಅದು ಫೈನಲ್ ಆಗತ್ತೆ ಶೀಘ್ರದಲ್ಲಿ. ಆದರೆ ನೀವು ಮದುವೆ ಆದ ನಂತರ ನಿಮ್ಮ ಗಂಡನ ಜಾತಿ ಯಾವುದಿರುತ್ತೆ ಅದನ್ನೇ ನೀವು ಏನ್ ಮಾಡ್ಬೇಕಾಗಂದ್ರೆ ಹಚ್ಚಬೇಕಾಗತ್ತೆ ಮತ್ತು ಇನ್ಕಮ್ ಸಹಿತ ಅದನ್ನೇ ತೆಗಿಸ್ಬೇಕಾಗತ್ತೆ. ಇನ್ ನೆಕ್ಸ್ಟ್ ಜನ್ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಂದೆದು ಅಥವಾ ಗಂಡದ್ದು. ನೋಡಿ, ಗಂಡನ ಮನೆಯ ಆದಾಯವನ್ನ ಏನ್ ಮಾಡ್ಬೇಕು ಅಂದ್ರೆ ಹಚ್ಬೇಕಾ. ನೀವೇನು ಇನ್ನು ಮುಂದಿನ ಒಂದು ಎಲ್ಲಾ ಜೀವನವನ್ನು ನೀವು ಗಂಡನ ಮನೆಯಲ್ಲಿ ಕಳೆಯೋದ್ರಿಂದ ಗಂಡನ ಆದಾಯವನ್ನೇ ನೀವು ಅವಲಂಬಿಸಿರ್ತೀರಾ ಮತ್ತು ಅಲ್ಲೇ ಇರ್ತೀರಾ ಹೆಚ್ಚಿನ ದಿನ. ಅದಕ್ಕೆ ತಂದೆಯ ಆದಾಯವನ್ನ ಹಚ್ಚಬಾರ್ದು. ಇನ್ನು ಇದು ಕೋರ್ಟಲ್ಲಿ ಡಿಸಿಷನ್ ಆಗ್ಬೇಕಿದೆ. ಆದ್ರೂ ನಿಮ್ ಗಂಡನ ಜಾತಿ ಒಂದೇ ಇತ್ತು, ನಿಮ್ಮ ತಂದೆಯ ಜಾತಿನೂ ಒಂದೇ ಇತ್ತು, ಅದೇ ಮೀಸಲಾತಿಯನ್ನು ನೀವು ಕಂಟ ಕಂಟಿನ್ಯೂ ಆಗಿ ಪಡಿತೀರಾ. ಅದಕ್ಕಾಗಿ ಒಂದು ಗಂಡನ ಮನೆಯ ಆದಾಯವನ್ನೇ ಜಾತಿ ಆದಾಯವನ್ನೇ ಹಚ್ಬೋದು. ಏನಾದ್ರೂ ಚೇಂಜಸ್ ಇದ್ರೆ ಅಂದ್ರೆ ಬೇರೆ ಬೇರೆ ಇತ್ತು, ಗಂಡನ ಜಾತಿ ಬೇರೆ ಇತ್ತು, ತಂದೆ ಜಾತಿ ಬೇರೆ ಇತ್ತು ಅಂತಂದ್ರೆ ನೀವು ಒಂದ್ ಸ್ವಲ್ಪ ವೇಟ್ ಮಾಡಿ, ಕೈನ ಕೋರ್ಟಲ್ಲಿ ಡಿಸಿಷನ್ ಆಗ್ಬೇಕದು, ಅದಾದ ನಂತರ ತೆಗಿಸ್ಬೇಕು. ಯಾರ್ದೆಲ್ಲ ಒಂದೇ ತರ ಇದೆ ಮತ್ತು ಎಂಟು ಲಕ್ಷ ಮೀರಿಲ್ಲ, ಅವ್ರ ಗಂಡನ ಮನೆಯ ಆದಾಯವನ್ನೇ ಜಾತಿ ಆದಾಯ ಪ್ರಮಾಣ ಪತ್ರವನ್ನೇ ತೆಗೆದು ಇಟ್ಕೊಂಡ್ಬಿಡಿ ಮತ್ತು ತಂದೆ ಆದಾಯವನ್ನ ಹಚ್ಚಬಾರ್ದು. ಇದು ಬಹಳಷ್ಟು ಪ್ರಾಬ್ಲಮ್ ಆಗಿತ್ತು. ಇನ್ನು ಕಳೆದ ಬಾರಿ ಏನಾಗಿತ್ತು ನೋಡಿ, ಸಮಸ್ಯೆ ಆಗಿರುವಂತದ್ದು ಏನು ಅಂತಂದ್ರೆ ಕಳೆದ ಬಾರಿ ಎಷ್ಟೋ ಜನ ಏನ್ ಮಾಡಿದ್ರು ಅಂದ್ರೆ ಗಂಡನ ಆದಾಯ ಪ್ರಮಾಣ ಪತ್ರವನ್ನ ಬಿಟ್ಟು ತಂದೆಯ ಆದಾಯ ಪ್ರಮಾಣ ಪತ್ರವನ್ನ ಹಚ್ಚಿದ್ರು. ಗಂಡನ ಒಂದು ಬದಲು ತಂದೆಯ ಒಂದು ಆದಾಯ ಪ್ರಮಾಣ ಪತ್ರವನ್ನ ಮೆನ್ಷನ್ ಮಾಡಿದ್ರು. ಅದನ್ನ ಒಂದು ಸರ್ಕಾರ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವಂತದ್ದು. ಗಂಡನಿಗೆ ಸರ್ಕಾರಿ ನೌಕರಿ ಇದ್ರೆ ಅಥವಾ ಎಂಟು ಲಕ್ಷಕ್ಕಿಂತ ಜಾಸ್ತಿ ಆದಾಯ ಇತ್ತು ಅಂದ್ರೆ ಒಂದು ವರ್ಷದಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ ನಮಗೆ ಜಾತಿ ಸರ್ಟಿಫಿಕೇಟ್ ಸಿಗಲ್ಲ ಗಂಡನಿಂದ ಹತ್ತಿಕೊಂಡು ಅವರು ತಂದೆಯ ಆದಾಯವನ್ನ ತೋರಿಸಿದ್ರು, ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಹಚ್ಚಿದ್ರು. ಅದಕ್ಕಾಗಿ ಈ ಗಂಡನ ಆದಾಯ ಎಂಟು ಲಕ್ಷ ಮೀರೈತಿ, ನಮಗೆ ಜಾತಿ ಆದಾಯ ಪ್ರಮಾಣ ಪತ್ರ ತಹಶೀಲ್ದಾರ್ ಅವ್ರೇನ್ ಸಿಗಂಗಿಲ್ಲ ಹತ್ತಿಕೊಂಡು ಆ ಒಂದು ರೀಸನ್ ಇಂದನೂ ಎಷ್ಟೋ ಜನ ಹಚ್ಚಿದ್ರು. ಮತ್ತು ಗಂಡನಿಗೆ ಸರ್ಕಾರಿ ನೌಕರಿ ಐತಿ ಎತ್ತಿಕೊಂಡು ಅದಕ್ಕೂ ಹಚ್ಚಿದ್ರು.
ಮತ್ತು ಕೆಲವೊಮ್ಮೆ ಏನಾಗಿತ್ತು ಅಂದ್ರೆ ಗಂಡನ ಮನೆತನ ಬಹಳಷ್ಟು ಶ್ರೀಮಂತ ಇತ್ತು, ಯಾವುದೇ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಸಾಕಷ್ಟು ಹೊಲ ಐತಿ, ಸರ್ಕಾರಿ ನೌಕರಿ ಐತಿ ಅನ್ನುವಂಥ ಒಂದು ಉದ್ದೇಶದಿಂದ ಎಷ್ಟೋ ಒಂದು ಮಹಿಳೆಯರು ತಂದೆ ಆದಾಯ ಪ್ರಮಾಣ ಪತ್ರವನ್ನು ಕೊಟ್ಟಿದ್ರು. ಅದಕ್ಕೆ ಅದು ಪ್ರಾಬ್ಲಮ್ ಆಗಿರುವಂಥದ್ದು. ಅದಕ್ಕಾಗಿ ಇನ್ನೂ ಅದು ಸುಪ್ರೀಂ ಕೋರ್ಟ್ನಿಂದ ಯಾವುದೇ ರೀತಿಯಾದಂಥ ಒಂದು ಡಿಸಿಷನ್ ಆಗಿಲ್ಲ, ಇನ್ನೂ ಕೇಸ್ ನಡೀತಾ ಇದೆ. ಆ ಕೇಸ್ ಮುಗಿಯೋವರೆಗೂ ಯಾವುದೇ ರೀತಿ ಕಾಲ್ಫಾರ್ಮ್ ಆಗಲ್ಲ. ಅದಕ್ಕಾಗಿ ನೀವು ವೇಟ್ ಮಾಡಿ, ಯಾಕಂದ್ರೆ ಕಾಲ್ಫಾರ್ಮ್ ಆದ ನಂತರ ಒಂದು ತಿಂಗಳು ಟೈಮ್ ಇರುತ್ತೆ ನೀವು ಇನ್ಕಮ್ ಸರ್ಟಿಫಿಕೇಟ್ ತೆಗಿಸ್ಕೊಳ್ಳಿಕ್ಕೆ. ಅವ್ರು ವೇಟ್ ಮಾಡಿ. ಯಾರೆಲ್ಲ ಈಗ ತೆಗಿಸ್ಕೋಬಹುದು ಅಂತಂದ್ರೆ ನಿಮ್ಮ ಗಂಡನ ಒಂದು ಜಾತಿ ಮತ್ತು ನಿಮ್ಮ ತಂದೆಯ ಜಾತಿ ಒಂದೇ ಇದ್ದು ಎಂಟು ಲಕ್ಷಕ್ಕಿಂತ ಎಂಟು ಲಕ್ಷಕ್ಕಿಂತ ಆದಾಯ ಒಂದು ಮೀರದೇ ಇದ್ರೆ, ಎಂಟು ಲಕ್ಷದ ಒಳಗಡೆ ಒಂದು ಆದಾಯ ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೋದು, ಈಗಲೇ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೋಬಹುದು. ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಯಾರೆಲ್ಲ ಒಂದು ನಮ್ಮ ಚಾನಲ್ನ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಒಂದು ಧನ್ಯವಾದಗಳು.